ನಮಸ್ಕಾರ ಎಲ್ಲರಿಗೂ, Ranjita kitchenಗೆ ಸ್ವಾಗತ. ಇಂದು ಗಿನ್ನದ ಹಾಲು ಹೇಗೆ ಮಾಡೋದು ತೋರಿಸ್ತೀನಿ ರೀ ನಾನು. ಗಿನ್ನದ ಹಾಲು ಅಂದ್ರೆ ಮೊದಲು ಎಮ್ಮೆ ಕರು ಹಾಕಿರ್ತೈತ್ರಿ, ಆ ಹಾಲಿದ. ಒಂದು ಪಾತ್ರೆ ತೊಂದ ಹಾಲು ಹಾಕ್ಕೊಂಡೇನಿ ರೀ. ಎಲ್ಲ ಗ್ಯಾಸ್ ಹಚ್ಕೊಂಡು ಹಚ್ಕೊಂಡೀನಿ, ಇಟ್ಕೊಳ್ಳೋದ್ರಿ ಗ್ಯಾಸ್ ಹಚ್ಕೊಂಡು. ಈಗ ನೋಡಿರಿ ಕುದಿಲಾಕತೈತಿ. ಈಗ ಸ್ವಲ್ಪ ಗಟ್ಟಿ ಹಾಲು ಹಾಕತೈತಿ. ಹಾಗೆ ಹಾಗೆ ಒಂದು ಇಪ್ಪತ್ತು ನಿಮಿಷ ಕುದಿಬೇಕ್ರಿ ಇದು. ಹಾಗೆ ಚಮಚ ಆಡಿಸ್ಕೋತ ಇರ್ಬೇಕ್ರಿ, ಇಲ್ಲಾಂದ್ರೆ ತಳಗ ಹೊತ್ತೈತ್ರಿ. ಈಗ ನೋಡಿರಿ ಗಟ್ಟಿ ಆಗ್ಲಾಕತೈತಿ. ಈಗ ಗಟ್ಟಿ ಆಗೈತ್ರಿ. ಈಗ ಈಗ ಆಯಿತು ಎಲ್ಲ ಗಟ್ಟಿ. ಇದನ್ನ ಸ್ವಲ್ಪ ಫುಲ್ ಇದಕ್ಕಿಂತ ಗಟ್ಟಿ ಆಗ್ತೈತ್ರಿ. ಇದು ಎರಡು ದಿನ ಐದೈತ್ರಿ, ಐದು ಎರಡು ದಿನ ಆಗೈತ್ರಿ ಎಮ್ಮೆ, ಅದಕ್ಕೆ ಸ್ವಲ್ಪ ಗಟ್ಟಿ ಆಗಲ್ಲ. ಈಗ ಆಯ್ತು ರೀ. ಈಗ ಆಯ್ತು ನೋಡಿರಿ, ಚೆನ್ನಾಗಿ ಆಗತೈತಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ಬೋದು ರೀ ಇದನ್ನು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you ಎಲ್ಲರಿಗೂ.